ಅತ್ತೆ ಸ್ತ್ರೀ ಹತ್ಯವು ನಮ್ಮತ್ತೆ ಓ ಅತ್ತೆ ಅತ್ತೆ ಸ್ತ್ರೀ ಹತ್ಯವು ಮಾಡುವರೆ ಹೇಸುತ್ತೀರೆ ಮನ ಸತ್ಯವು, ಹತ್ಯೆ ಮಾಡುವರೆ ಹೇಸುತ್ತೀರೆ ಮನ ಸತ್ಯವು, ನಿಮ್ಮ ಹತ್ಯೆ ಮಾಡುವರೆ ಹೇಸುತ್ತಿದೆ ಮನ ಸತ್ಯವು ಸತ್ಯವು, ಹತ್ಯೆ ಮಾಡುವರೆ ಹೇಸುತ್ತೀರೆ ಮನ ಸತ್ಯವೋ. ಆ ಆ ಆ ಮತ್ತ ಕಾಶಿನಿಯರೋ ಉತ್ತಮೇಗೈದ, ಮತ್ತ ಕಾಶಿನಿಯರೋ ಮತ್ತ ಕಾಶಿನಿಯರೋ ಉತ್ತಮೇಗೈದ ಮಹತ್ತಾದ ದುಷ್ಕೃತ್ಯವು ಏನ್ ಪಥ್ಯವು, ಮಹತ್ತಾದ ದುಷ್ಕೃತ್ಯವು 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 ಏನ್ ಪಥ್ಯವು ಏನ್ ಪಥ್ಯವು ಏನ್ ಪಥ್ಯವು. ಆ ಆ ಆ ಕೃತ್ಯವು ಏನ್ ಪದ್ಯವು ಅತ್ತೆ ಕೇಳ್ತಿ ಹತ್ಯವು ಓ ಅತ್ತೆ ಕೇಳ್ತಿ ಹತ್ಯವು ಮಾಡುವರೆ ಹೇ ಸುತ್ತಿ ಮನ ಸತ್ಯವು ಹತ್ಯೆ ಮಾಡುವರೆ ಹೇ ಸತ್ಯ ಮನ ಸತ್ಯವೋ ಓ ಅತ್ತೆ ಸ್ತ್ರೀ ಹತ್ಯವೋ. ಆ ಆ ಆ ಆ
ದುಷ್ಟಭೂತನ್ನು ಸೇತ್ಪಾದಂ.
ನನಗೆ ನಿನ್ನನ್ನು ಮಾತಾಡಿಸ್ಬೇಕು ಅಂತಲೇ ನಾನೆಲ್ಲ ಚುರುಕು ಮಾಡಿದ್ದು. ಯಾಕಂದ್ರೆ ನಿನ್ನಲ್ಲಿ ನಿಲ್ಲಿಸ್ಕೊಂಡು ನಾನು ಹೀಗೆ ಮಾಡ್ತಾ ಇದ್ರೆ ಯುದ್ಧ ನೋಡುವರೆಲ್ಲ ಹೇಳ್ತಾರೆ, ಆಚೆ ಮನ್ಮಥ ಇದ್ದಾನೆ ಈ ಅತ್ತೆ ಅಂತ ಮಾಡೋದಂತ.
ಅತ್ತೆ ದುಷ್ಟಭೂತನ್ನು ಸೇತ್ಪಾದಂ ವಸ್ತ್ರಭೂತಂ ವಿವೇಚನಂ ಶಾಸ್ತ್ರಭೂತಂ ವದೇತ್ವಾ ಮನಃಪೂತಂ ಸಮಾಚರೇತ್.
ಏನು ಹೇಳಿದೆ? ಹಾ, ಹಾ, ಹೌದು.
ಕಣ್ಣಿನಿಂದ ಸರಿಯಾಗಿ ನೋಡಿ ಹೆಜ್ಜೆಯನ್ನು ಇಡಬೇಕು.
ಹ್ಮ್
ವಸ್ತ್ರದಿಂದ ಸರಿಯಾಗಿ ಆರಿಸಿ ಶುದ್ಧೀಕರಿಸಿ ನೀರನ್ನು ಕುಡಿಯಬೇಕು.
ಹ್ಮ್ ಹ್ಮ್ ಹೌದು.
ಶಾಸ್ತ್ರ ಒಪ್ಪುವ ಮಾತನ್ನಷ್ಟೇ ಆಡಬೇಕು.
ಹ್ಮ್
ಮನಸ್ಸಿನಿಂದ ಸರಿಯಾಗಿ ಆಲೋಚಿಸಿ ಕಾರ್ಯವನ್ನು ಮಾಡಬೇಕು.
ಹ್ಮ್ ಹೌದು.
ಅತ್ತೆ, ಯಾಕೆ ಈ ರೋಷಾವೇಶ?
ಓ, ಯಾಕೆ?
ಮೊದಲು ನಿಮ್ಮನ್ನು ನೋಡಿದಾಗ ಮಾತಾಡಿಸಬೇಕು ಅನಿಸ್ತಿತ್ತು.
ಹಾ ಹ್ಮ್ ಹ್ಮ್
ಮೊದಲು ನೀವು ಅಭಿನೇತ್ರಿಯಾಗಿದ್ರಿ, ಈಗ ನೋಡಿದರೆ ಭಯಂಕರಿಯಾಗಿದ್ದೀರಿ.
ಹೇಳು ಹೇಳು ಹೇಳು.
ಭಯಂಕರಿಯಾಗಿದ್ದೀರಿ.
ಯಾಕೆ ಗೊತ್ತುಂಟಾ? ನಾನು ಏನೇನೋ ಹೇಳುವುದೆಲ್ಲ ಬೇಡ, ನೀ ಹೇಳಿ ಮುಗಿಸ್ಬಿಡು.
ಭಯಂಕರಿಯಾಗಿದ್ದೀರಿ. ಅತ್ತೆ, ನೀವು ಮೊದಲು ಯುದ್ಧ ಮಾಡಿದ್ದು ಯಾರೊಟ್ಟಿಗೆ?
ಓ ಹಾ, ಅಂದ್ರೆ ಇಲ್ಲ,
ಇಲ್ಲಲ್ಲ, ಮೊದಲು
ಮೊದಲು ಯುದ್ಧ ನಾನು ಮಾಡಿದ್ದಿಲ್ಲಪ್ಪ.
ಅರ್ಜುನೊಟ್ಟಿಗಲ್ವಾ?
ಹ್ಮ್ ಅದ್ರ ಇಲ್ಲಿ ಅಂದ್ರೆ ಅರ್ಜುನ್ ಒಟ್ಟಿಗೆ, ಅಂದ್ರೆ ಇದಕ್ಕೂ ಮೊದಲು ಇಲ್ಲ ಅಂತ ಹೇಳಿದ್ ನಾನು ಮತ್ತೆ.
ಅರ್ಜುನನಿಗೆ
ಹೌದು.
ಹಾ, ಅಲ್ಲಲ್ಲ, ನನ್ನ ತಪ್ಪು.
ಹಾ, ಇಲ್ಲಪ್ಪ, ನೀನು ಹಾಗೆ ನನ್ನ ಜೀವಂತ ಕೊಲ್ಲಬೇಡ ಮಾರಾಯ ಅಳಿಯ, ನೀನು ಹಾಗೆ ಯಾಕೆ ಕೇಳೋದು?
ಹಾ,
ಹಾ ಹಾ,
ಅರ್ಜುನನಿಗೆ ನನ್ನ ಅಪ್ಪನ ವಿಶ್ವರೂಪ ದರ್ಶನವನ್ನು ಪಡೆದಿದ್ದೇನೆ ಎನ್ನುವ ಅಹಂಕಾರ ಇತ್ತು.
ಹೌದಪ್ಪ, ನಿನ್ನ ಹಾ ಹಾ ಅರ್ಜುನಿಗ ಹಾ ನಿನಗೆಲ್ಲರ ಅಹಂಕಾರ ಗೊತ್ತಾಗ್ತದೆ ಮಾರಾಯ. ಹಾ
ಅರ್ಜುನ, ಫಲ್ಗುಣ, ಪಾರ್ಥ, ಧನಂಜಯ, ವಿಜಯ, ಶ್ವೇತವಾಹನ, ಗುಡಾಕೇಶ, ಜಿಷ್ಣು, ಭೀಭತ್ಸು, ಸವ್ಯಸಾಚಿ ಈ ದಶನಾಮಗಳನ್ನು ಪಡೆದಿದ್ದೇನೆ ಎನ್ನುವ ಅಹಂಕಾರ ಇತ್ತು.
ಹ್ಮ್ ಹ್ಮ್ ಹೌದಪ್ಪ, ಅಹಂಕಾರ ಅವನಿಗಿತ್ತು. ಹಾ,
ನೀವು ಅವನಲ್ಲಿ ಯುದ್ಧ ಮಾಡಿ ಸರಿ ಉಂಟು ಅಂತ ಇಟ್ಕೊಳ್ಳೋಣ.
ಸರಿ ಉಂಟಾ?
ಅಂತ ಇಟ್ಕೊಳ್ಳೋಣ. ಸುಭದ್ರ ಅತ್ತೆಗೆ,
ಅದು ಒಂದು ಕಡೆಗೆ ಇಟ್ಕೊಳ್ಳುವ. ಹಾ, ಈಗ ಮತ್ತೊಂದು ಕಡೆಗೆ ಹೇಳು. ಹಾ ಹಾ,
ಸುಭದ್ರ ಅತ್ತೆಗೆ ಅವಳಿಗೂ ಸ್ವಲ್ಪ ಅಹಂಕಾರ ಇತ್ತು. ಏನಂತ?
ಏನಂತ?
ನಾನು ಕೃಷ್ಣನ ತಂಗಿ, ಪಾರ್ಥನ ಹೆಂಡತಿ, ನಾನೇನು ಮಾಡಿದರೂ ನಡೀತದೆ ಎನ್ನುವ ಅಹಂಕಾರ ಇತ್ತು.
ಹಾ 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 ಹ್ಮ್
ನೀವು ಅವಳಲ್ಲಿ ಯುದ್ಧ ಮಾಡಿ ಸರಿ ಉಂಟು ಅಂತ ಇಟ್ಕೊಳ್ಳೋಣ.
ಅದನ್ನು ಈ ಕಡೆಗೆ ಇಟ್ಕೊಳ್ಳುವ. ಹಾ, ಈಗ ಎರಡು ಕಡೆಗೆ ಆಯ್ತು, ಮಧ್ಯದಲ್ಲಿ ಯಾವ್ದು ಇಡುದು ನೋಡುವ.
ಇಟ್ಕೊಳ್ಳೋಣ
ಈಗ ನನಗೆ ಅನುಮಾನ ಉಂಟು, ನನ್ನನ್ನೇ ನೀವು ಮಧ್ಯೆ ಇಡ್ತೀಯ ಅಂತ ಹೊಟ್ಟುವ.
ಇಟ್ಕೊಳ್ಳೋಣ.
ಹೇಳು ಹೇಳು.
ನಿಮ್ಮ ಪ್ರಾಣವನ್ನು ಮಾನವನ್ನು ಕಾಪಾಡಿ ಅಕ್ಷಜಾಂಬರವನ್ನು ಶ್ರೀಕೃಷ್ಣನು ಎರಡು ಹಿತ ವಚನಗಳನ್ನು ಆಡದೆ ಯಾದವ ಸೇನೆಗಳನ್ನು ಕಳುಹಿಸಿದ್ದಾನೆ ಎಂಬಲ್ಲಿಗೆ ನೀವು ಮಾಡಿದ ಕಾರ್ಯ ಶ್ರೀಕೃಷ್ಣನಿಗೂ ಸರಿ ಅನಿಸ್ಲಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನೀವು ಮಾಡಿದ ಕಾರ್ಯದಿಂದ ನನ್ನ ಮನ ಹೇಸುತ್ತಿದೆ.
ಹ್ಮ್
ಅತ್ತೆ, ಸ್ತ್ರೀ ಹತ್ಯೆ ಪಂಚ ಮಹಾಪಾತಕಗಳಿಗೆ ಸಮಾನವಾದದ್ದು.
ಅದರಲ್ಲಿ ಒಂದು. ಹಾ
ಅಹಲ್ಯ ದ್ರೌಪದಿ ಸೀತಾ ತಾರಾಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ.
ಹ್ಮ್ ಹ್ಮ್
ಪವಿತ್ರವಾದ ಪ್ರಾತಃ ಸ್ಮರಣೆಯಲ್ಲಿ ಒಬ್ಬರಾದ ನೀವು ಮಾಡಿದ ದುಷ್ಕೃತ್ಯ ಇದು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೋಗಿ, ಇಲ್ಲವಾದರೆ ಹಿಂದೆ ಶ್ರೀರಾಮಚಂದ್ರ ತಾಟಕೆಯನ್ನು ಕೊಲ್ಲುವ ಸಂದರ್ಭದಲ್ಲಿ ಯಾವ ಸಂದೇಹ ಬಂದಿತ್ತು ಅದನ್ನ ವಿಶ್ವಾಮಿತ್ರರು ಪರಿಹಾರ ಮಾಡಿದರು.
ಹಾ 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 ಹಾ,
ಅದೇ ಸಂದರ್ಭವನ್ನು ಮತ್ತೆ ನೆನಪಿಸಿಕೊಳ್ಳುವುದು ಬೇಡ, ಸುಮ್ಮನೆ ಹೋಗಿ.
ಇಲ್ಲಿ ತಾಟಕ್ಕೆ ಯಾರು, ರಾಮ ಯಾರು, ವಿಶ್ವಾಮಿತ್ರ ಯಾರು ಮಾರಾಯ?
ಗೊತ್ತಿಲ್ವಾ?
ನನಗೆ ಗೊತ್ತಾಗ್ಲಿಲ್ಲ. ಯಾಕೆ ಗೊತ್ತುಂಟಾ?
ತಾಟಕಿ ಸ್ತ್ರೀ.
ಅಲ್ಲ, ಯಾಕೆ ಗೊತ್ತುಂಟಾ?
ಹಾ, ಯಾಕೆ?
ಅದನ್ನ ನೀನು ಹೇಳಿದ್ರೆ ಚಂದ ನನಗೆ. ಹಾ, ತಾಟಕ್ಕಿ ಸ್ತ್ರೀ ಯಾರು ಅದು?
ತಾಟಕಿ ಅಂದ್ರೆ ಸ್ತ್ರೀ, ಲೋಕ ಕಂಟಕಿ
ಇಲ್ಲಿ ಯಾರು? ಇಲ್ಲಿ ಯಾರು?
ಅಂದ್ರೆ ಗೊತ್ತಾಗ್ಲಿಲ್ಲ, ಗೊತ್ತಾಗ್ಲಿಲ್ಲ.
ಇಲ್ಲಿ ಹೆಣ್ಣು ನಾನು ಅಂದ್ರೆ ನಾ ತಾಟಕ್ಕೆ ಹೇಳುದ ನೀನು?
ಅದೇ ಸಂದರ್ಭವನ್ನು ಮತ್ತೆ ನೆನಪಿಸಿಕೊಳ್ಳಬೇಕಾಗುತ್ತದೆ.
ಹಾ, ಈಗ ನೀ ರಾಮ ಆಗೋದು, ಕೃಷ್ಣ ವಿಶ್ವಾಮಿತ್ರ ಆಗೋದು ಭಯಂಕರ ಮರೆ ಮರೆ. ನಿಮ್ಗೆಲ್ಲ ಒಳ್ಳೊಳ್ಳೇದು ಇಟ್ಕೊಡುದು ಮರೆ, ನನಗೊಂದು ತಾಟಕ್ಕೆ ಕೊಡುದ ನೀನು ಅಲ್ವಾ?
ಆ ಆ
ಸರಿ, ಅಂದ್ರೆ ಈಗ ನಾನು ಹೆಣ್ಣಾದ್ರಿಂದ ಕೊಲ್ಲುವುದಕ್ಕೆ ಹೇಸಿಗೆ ನಿನಗೆ, ಹಾಗಾಗಿ ಬಿಡ್ತೀಯ.
ಆ ಸುಮ್ಮನೆ ಹೋಗಿ.
ನಾನು ಸುಮ್ಮನೆ ಹೋಗುದಿದ್ರೆ ಇಷ್ಟು ಮಾಡ್ತೇನೆ ಮರೆಯ.
ಆ
ಈಗ ಇಷ್ಟೊತ್ತಿನ ನಾನು ಮಾಡಾಗಿದೆ, ನೀನು ಬಂದು ಸ್ವಲ್ಪ ಮಾಡಿದ್ರು ನಾನು ಮಾಡಿದ್ದೆಲ್ಲ ತೊಳೆದು ಬಿಟ್ಟೆ ನೀನು, ಆಯ್ತಾ?
ಆ
ಈಗ ಸುಮ್ಮನೆ ಹೋದ್ರೆ ಎಂತ ಹೇಳೋದು ಯಾರು? ಆ ಅಳಿಯ ಬಂದು ಹೇಳ್ದ, ಈ ಅತ್ತೆ ಹೋದ್ಲು ಅಂತ ಹೇಳುದಿಲ್ವಾ?
ಅತ್ತೆ, ಸುಮ್ಮನೆ ನನ್ನ ಕೈಯಲ್ಲಿ ಸ್ತ್ರೀ ಹತ್ಯೆ ಮಾಡಿಸಬೇಡಿ.
ಹಾ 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 ಹಾ
ಯಾಕೆ? ಒಂದು ಕಾಲದಲ್ಲಿ ನನ್ನ ಮದುವೆಯನ್ನು ಮಾಡಿಸಿದವರು ನೀವು.
ಹಾ, ಹೌದೆಲ್ಲ ನೆನ್ಪುಂಟು ನಿಂಗೆ?
ಮತ್ತೆ ನಾನು ನಿಮ್ಮ ಅಭಿಮಾನಿ.
ಹಾ ಹಾ, ನಿನಗೆ ಮತ್ತೊಂದು ಅತ್ತೆ ಸಿಕ್ಕಿಲ್ಲ?
ಸುಮ್ಮನೆ ಹೋಗಿ.
ಆ ಸುಭದ್ರ ಅತ್ತೆ ಹೀಗೆ ಹೇಳಿದ್ಲು ಮಾರಾಯ, ನಿನ್ನ ಅಭಿಮಾನಿ ಹೇಳಿದ್ಲು, ನೀ ಬಂದವನು ಹಾಗೆ ಹೇಳ್ತು ಮಾರಾಯ, ಎಲ್ಲ ಬಂದು ಹಾಗೆ ಹೇಳಿ ಹೇಳಿ ಪೆಟ್ಟು ತಿನ್ನುವುದಿಲ್ಲ ಮಾರಾಯ. ಅದಿರ್ಲಿ, ಈಗ ನನ್ನೊಟ್ಟಿಗೆ ಯುದ್ಧ ಮಾಡ್ತೇನೆ ನೀನು.
ಹೌದು.
ನೀನು ಮನ್ಮಥನಿದ್ದೀಯ ಮೂಲ, ನಿನ್ನ ಬಾಣ ಇಲ್ಲಿ ನಡೀತದ.
ತಿಳಿಯುವುದಿಲ್ವಾ?
ಎಲ್ಲಾದರೂ ಹೆಣ್ಣು ಗಂಡು ಸೇರಿದರೆ ಅಲ್ಲಿ ನಿನ್ನ ಬಾಣ ಪ್ರಯೋಜನ ಆದೀತು ಬಿಟ್ರೆ ನಿನ್ನಲ್ಲಿರುವುದು ಹೂ ಬಾಣಗಳ ಹೊರತಾಗಿ ಮತ್ತೊಬ್ಬರನ್ನ ಕೊಲ್ಲುವ ಬಾಣಗಳಿಲ್ಲ. ಹಾಗಾಗಿ ನಿನ್ನಲ್ಲಿ ಯುದ್ಧ ಬೇಡ.
ಅದಕ್ಕೆ
ನಾ ಹೇಳ್ತೇನೆ, ನಿನಗೆ ನಿನ್ನ ಶರಪ್ರಯೋಗ ಇಲ್ಲ, ಆಗ್ಲಿಕ್ಕಿಲ್ಲ, ಪ್ರಯೋಜನ ಇಲ್ಲ. ಎಲ್ಲಿಯಾದ್ರೂ ಪ್ರಾಯದ ಹೆಣ್ಣು ಗಂಡು ಇದ್ರೆ ಹೋಗಿ ಶರಪ್ರಯೋಗ ಮಾಡ.
ಏನ?
ನಾನು ನಿನ್ನಲ್ಲಿ ಹೇಳುವುದು ಕಷ್ಟ ಮಾರ್ರೆ. ಈ ನಮಗೆ ಒಮ್ಮೊಮ್ಮೆ ಸಮಸ್ಯೆ ಆಗುವುದದೇ, ಬರೋರು ಬಂದ್ರೆಲ್ಲ ಹೇಳ್ಬಹುದು, ಈ ಅಳಿಯ ಬಂದಾಗ ಸಣ್ಣವ ಅಲ್ವಾ, ಆ ಸಣ್ಣ ಅಳಿನಿಗೆಲ್ಲ ಬ್ಯಾಡ್ದದ್ದೆಲ್ಲ ಹೇಳುದ ನಾನು. ಹೇಳ್ದಿದ್ರೆ ಹೋಗುದಿಲ್ಲ ಮುಂದೆ. ನಮ್ಮಲ್ಲಿ ಎರಡೆರಡು ಹೊಣೆಗಾರಿಕೆ, ಒಂದು ಮುಂದೋಗುವ ಹೊಣೆಗಾರಿಕೆ, ಮತ್ತೊಂದು ನಿನ್ ತಕೊಂಡೋಗುವ ಹೊಣೆಗಾರಿಕೆ, ಎರಡೆರಡು. ಆದ್ರೆ ಒಲಿಯ ನಿನ್ನ ಮಾತು ನಾನು ಬಿಡುವುದಿಲ್ಲ. ಹಾಗಾದ್ರೆ ನಿನ್ನ ಬಾಣ ಪ್ರಯೋಗ ಇಲ್ಲಾಗ್ಲಿಕ್ಕಿಲ್ಲ, ಅದಕ್ಕೆ ನಾನು ಬಗ್ಗೋಳಲ್ಲ. ಏನ್ ಮಾಡ್ತೀಯ?
ಬಿಡು ಬೇಡಿ ಶೌರ್ಯ ಬಿಡು ಬಿಡು ಶೌರ್ಯಗಳು ಪರಾಕ್ರಮ ನಡೆಯಲಾರದು ಎಲ್ಲಳು, ಪರಾಕ್ರಮ ನಡೆಯಲಾರದು ಎಲ್ಲಳು. ಪೊಡವಿಯೊಳಿಯ ಮುನಿಗಡಣವೆನ್ನಲಗಿಗೆ ನಡುಗುದು ಭೀತಿಯೊಳಗೆ.
ಅತ್ತೆ, ಈ ಸಲ ಪ್ರಯೋಗ ಆಗುದಿಲ್ಲ ಅಂತ ತಿಳಿಯಬೇಡಿ.
ಓ ಹಾ
ನನಗೂ ಪರಾಕ್ರಮ ಉಂಟು, ನಿಮಗೂ ಪರಾಕ್ರಮ ಇದ್ರೆ ನನ್ನಲ್ಲಿ ಯುದ್ಧ ಮಾಡಿ.
ಹಾ ಹಾ, ಹೌದಾ?
ಹಾ,
ಬಾಗಿದ್ರೆ ಒಂದು ಕ್ಷಣ ಅಲ್ಲ ನಿಮ್ಮ ನನಗೆ ನೀ ನೋಡು, ಯಾವುದಕ್ಕೂ ಹೆದರುದು ಬೇಡ ನೀನು.
ಬನ್ನಿ ಮುಂದೆ. ನೀವು
ತಪ್ಪಿದ್ರೆ ನನ್ನ ಅಳಿಯ ನಿಮಗೆ ದೊಡ್ಡ ವಿಶೇಷ ಕೊಡುವುದೇ. ಅವ ಅಳಿಯ, ಅವಳ ಅತ್ತೆ. ಅಳಿ ತಪ್ಪು ಸಹಜ, ಅತ್ತೆ ತಪ್ಪು ಹೇಳುದ ಅಂತ ಕೇಳ್ಬಿಡ್ತರು. ವಿಷಯ ನೋಡು ಇಲ್ಲಿ. ಹಾ, ಯಾಕೆ ತಡೆದೆ ನೀನು?
ಅತ್ತೆ, ನೀವು ನನ್ನ ಒಳ್ಳೆಯ ಅತ್ತೆ. ಮತ್ತೊಮ್ಮೆ ನಾನು ನಿಮ್ಮ ಅಭಿಮಾನಿ.
ನೀನು 100 ಬಾರಿ ಬೇಕಿದ್ರೆ ಹೇಳು, ನನಗದನ್ನು ಕೇಳಿ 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 ಸಾಕಾಗಿ ಹೋಗಿದೆ. ಅದೆಲ್ಲ ಬೇಡ, ನಾನು ನಿನಗೆ ಹೇಳ್ತೇನೆ. ಅಳಿಯನಾದ ನೀನು ಮಗನಂತೆ, ಯುದ್ಧ ಬೇಡ. ಪುರ್ಸೋತಿದ್ರೆ ನಿನ್ನ ಹೂ ಬಾಣದ ಪ್ರಯೋಗ ಬೇರೆ ಕಡೆ ಮಾಡು. ನಮಗೆಲ್ಲ ಇನ್ನು ವಯಸ್ಸಾಯಿತು, ಅದೆಲ್ಲ ಎಂತಕ್ಕಿನ್ನ ಆ ಬಾಣ ಎಲ್ಲ.
ಆ ಸುಭದ್ರ ಅತ್ತೆಗೆ ಸ್ವಲ್ಪ ಅಹಂಕಾರ ಜಾಸ್ತಿ.
ಹಾ,
ನೀವು ಒಳ್ಳೆಯ ಅತ್ತೆ.
ನೀನು ನಿನಗೆ ಮನೆ ಮಾಡು ಬುದ್ಧಿಯಲ್ಲಿ ಯಾರು ಹೇಳ್ಕೊಟ್ಟಿದ್ದು ಮರೆಯ? ಆಚೆಗೆ ಹೋದ ಬಹುಶಃ ಸುಭದ್ರ ಅತ್ತೆ ಹತ್ರ ಹೇಳ್ತೀಯ, ಅವಳು ಭಯಂಕರ, ಅವಳು, ಅವಳಿಗೆ ಅಹಂಕಾರ ಅಂತ ಹೇಳ್ತೀಯೋ ಏನೋ ನೀನು.
ಇಲ್ಲ,
ಹಾ, ಈಗ ಮುಂದುವರಿಸುವುದೇ ಅಂತ ಮಾಡೋದು? ನಾನಂತೂ ಹಿಂದೆ ಹೋಗುದಿಲ್ಲ, ನಾ ಬಿಡುವುದಿಲ್ಲ ಮತ್ತೆ.
ನೀವು ಒಳ್ಳೆಯ ಅತ್ತೆ. ನನ್ನ ಲೆಕ್ಕದಲ್ಲೂ ಆ ಸುಭದ್ರ ಅತ್ತೆಗೆ ಆಡ್ಬಿಡಿ, ನಾನು ಬರ್ತೇನೆ.
ಹಾ, ಈ ಅಳಿಯ ಬಿಗೂ ಇದ್ದೇವ. ಇವ ನಿಜವಾಗಿ ಕೃಷ್ಣನ ಗುಣ ಬರಲಿಲ್ಲ ಅವನಿಗೆ, ಸ್ವಲ್ಪ ಬಲರಾಮನ ಗುಣವೇ ಹೆಚ್ಚು ಉಂಟು ಇವನಲ್ಲಿ. ಆ ಬಲರಾಮನು ಹಾಗೆ ನಮಗೆ ನಿಮಗೆ ಯಾಕೆ ಯುದ್ಧ ಹೀ ಮಾಡಿ ಹೋಗಿದ್ದಾನೆ, ಇವನು ಹಾಗೆ ಮಾಡಿದ್ದಾನೆ.